ಕೊ ಸರ್ ನಿಮ್ಮ ಹತ್ರ ಅಂತ ಏನು ಮುಂಚೆನೇ ಹೇಳಿದ್ದೆ ನನ್ನ ಪರ್ಸನಲ್ ಏನಕ್ಕೆ ಇನ್ವಾಲ್ವ್ ಕೇಳಿದ್ರೆ ನನ್ನ ಪರ್ಸನಲ್ ವಿಷಯ ನೀವೇ ಅಂತ ನಾನು ಡೈರೆಕ್ಟ್ ಆಗಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀನಿ ಅಂತ ಅವ್ರಿಗೆ ಗೊತ್ತಿತ್ತು ಇವಳು ಒಳಗಡೆ ನನ್ನ ಆ ಟೈಮಲ್ಲಿ ಕಳಿಸ್ಬೇಕಾದ್ರೆ ನನ್ಗೆ ಇಲ್ಲ ಯಾಕಂದ್ರೆ ನಾನು ಮುಂಚೆನೇ ಹೇಳಿದ್ದೆ ಇದು ನನ್ನ ಪರ್ಸನಲ್ ವಿಷಯ ನೀವೇನಕ್ ಇನ್ವಾಲ್ ಮಾಡ್ತಿದ್ದೀರಾ ಅಂತ ನಾನು ಮುಂಚೆ ಹೇಳ್ತಿದ್ದೆ ನಾನು ಹೇಳಂತವನು ಅಂತ ಅವ್ರಿಗೆ ಗೊತ್ತು ನಾನು ಯಾವ್ದಾದ್ರು ವಿಚಾರ ಬಂದ್ರೆ ನಾನು ಈ ತರ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಗೊತ್ತು ಬಟ್ ಇವಳು ಬಳಕೆ ಮಾಡಬಹುದು ಫೋರ್ಸ್ ಅಲ್ಲಿ ನಾನು ಇವ್ನ ಕೇಳ್ತಿಲ್ಲ ಸರ್ ಯಾವ ಎನ್ ಎಮ್ ಸಿ ರೂಲ್ಸ್ ಅಲ್ಲಿ ಯಾವ ರಾಜೀವ್ ಗಾಂಧಿ ಯೂನಿವರ್ಸಿಟಿ ರೂಲ್ಸ್ ಅಲ್ಲಿ ಈ ತರ ಪರ್ಸನಲ್ ಮ್ಯಾಟ್ರಿ ಆಗ್ಬಿಟ್ಟು ಆರು ತಿಂಗಳು ನೀನು ಹೋಗು ಅಂತ ಫಸ್ಟ್ ಆಫ್ ಆಲ್ ಅದು ಫೋರ್ಸ್ಫುಲ್ಲಿ ಬರ್ಸ್ಕೊಂಡಿದ್ದಾರೆ ಮೊಬೈಲ್ ಕಿತ್ಕೊಂಡಿದ್ದಾರೆ ಅವಳದು ಹೊಡೆಯಕ್ಕೆ ಬಂದಿದ್ದಾರೆ ನನ್ನ ಬಗ್ಗೆ ಏನೇನೋ ಹೇಳಿದ್ದಾರೆ ಅದೆಲ್ಲ ಏನಕ್ಕೆ ಸರ್ ಇವರಿಗೆ ಇವರು ಅಡ್ಮಿನಿಸ್ಟ್ರೇಷನ್ ಜಾಬ್ ಅಡ್ಮಿನಿಸ್ಟ್ರೇಷನ್ ಜಾಬ್ ಮಾಡಬೇಕು ಅಲ್ಲೇ ಇರೋದ್ರಿಂದ ಈ ರೀತಿ ಸರ್ ನನಗೆ ಸರ್ ನನಗೆ ಕೆಲವು ಸ್ಟೂಡೆಂಟ್ಸ್ಗಳು ನನಗೂ ಹೇಳಿದ್ದಾರೆ ಸರ್ ನನಗೆ ಯಾವಾಗ ಇವ್ರದೆಲ್ಲ ಬಂತು ಕೆಲಸ ನಮಗೂ ಈ ಥರ ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ ಅದು ಸರ್ ನನಗೆ ಅದು ಯಾರು ಡಾಕ್ಟರ್ ಅಂತಲ್ಲ ಸರ್ ನಮಗೆ ಒಂದು ವಿಚಾರ ಬಂದಿದೆ ಡಾಕ್ಟರ್ ಗಣೇಶ್ ಇದ್ದಾರಲ್ವಾ ಒಬ್ಬರು ಹುಡ್ಗಿ ಜೊತೆ ಹೆಸರು ತಗೊಳೋದಿಲ್ಲ ಅವರು ನರ್ಸಿಂಗ್ ಕಾಲೇಜ್ ಇನ್ಚಾರ್ಜ್ ಆಗಿದ್ದಾರೆ ನರ್ಸಿಂಗ್ ಕಾಲೇಜ್ ಇನ್ಚಾರ್ಜ್ ಆಗಿ ಒಬ್ಬರು ಹುಡ್ಗಿ ಜೊತೆ ಓಡಾಡಿರೋದು ನನಗೆ ನನ್ನ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋರೆ ನನಗೆ ಹೇಳಿದ್ದಾರೆ ಆಯಿತಾ ಇದು ಬರೀ ದಂಗದ್ದು ಅಷ್ಟೇ ಬೇರೆಯವರಿಗೂ ಮೆಸೇಜ್ ಮಾಡಿದ್ದಾರೆ ಅಂತ ನನಗೆ ಹೇಳಿದ್ದಾರೆ ಯಾಕೆಂದರೆ ನಾನು ಎಲ್ಲರದ್ದು ಆ ಹುಡುಗೀರ್ದೆಲ್ಲ ನಾನು ವಿಚಾರ ತಗೋಕ್ಕಾಗೋದಿಲ್ಲ ನಾನು ಯಾವಾಗ ಮುಂದೆ ಸ್ಟ್ಯಾಂಡ್ ಬಂದೆ ನಾನು ಸರ್ ನೋಡಿ ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರು ಅಥವಾ ಸೀನಿಯರ್ ಇದು ಅಸೋಸಿಯೇಟ್ ಪ್ರೊಫೆಸರೋ ಅಲ್ಲ ನಾನು ಎಮ್ ಎಸ್ ಮುಗಿಸ್ಕೊಂಡು ಸೀನಿಯರ್ ರೆಸಿಡೆಂಟಾಗಿ ಅಲ್ಲಿ ಜಾಯ್ನ್ ಆಗಿದ್ದು ಅಷ್ಟೇ ನಾನು ಆಯಿತಾ ಸ್ಟಾರ್ಟಿಂಗು ಅವ್ರು ಕ್ಲಾಸ್ ತಡಕ್ಕೆ ಆಗ್ತಿದ್ದಿಲ್ಲ ಅಂತ ನಾನು ಕ್ಲಾಸ್ ತಡಕ್ಕೆ ಹೋಗ್ತಿದ್ದೆ ಯಾವಾಗ ಈ ವಿಚಾರಗಳು ಬಂತು ನನಗೆ ಕ್ಲಾಸ್ ತೊಳೋಕ್ಕೆ ಬಿಟ್ಟಿಲ್ಲ ಸರ್ ನಾನು ನೇಮ್ ಬೋರ್ಡ್ ಇವಾಗ ಬೇಕಿದ್ರೆ ನಾನು ಇದು ನಾನು ಫೋಟೋ ತೋರಿಸ್ತೀನಿ ನಾನು ನೇಮ್ ಬೋರ್ಡ್ ಅಲ್ಲಿ ಹಾಕಿಲ್ಲ ಸರ್ಜರಿಗೆ ಏನಕ್ಕೆ ನನಗೆ ಯಾವ ನಾನು ಸರ್ ನಾನು ಒಂದು ಬಳ್ಳಾರಿ ಮೆಡಿಕಲ್ ಕಾಲೇಜಲ್ಲಿ ಮಾಡ್ಕೊಂಬಂದಿರೋದು ನಾನು ಯಾವ ಥರ ಆದ್ರೂ ಆಪ್ರೇಷನ್ ನನಗೆ ಮಾಡೋ ಕೆಪಾಸಿಟಿ ಇದೆ ನನಗೆ ಆಪ್ರೇಷನ್ ಮಾಡಕ್ಕೆ ಬಿಡ್ತಾರೆ ಕೇಳಿ ಸರ್ ನಾನು ಅದನ್ನು ಲೆಟ್ರ್ ಬರ್ಕೊಟ್ಟಿದ್ದೀನಿ ನನಗೆ ನನಗೆ ತುಂಬ ಶೇ ಇದು ಮಾಡಿದ್ದಾರೆ ಸರ್ ಅಲ್ಲಿ ತುಂಬ ಪ್ರಾಬ್ಲಮ್ ಕೊಟ್ಟಿದ್ದಾರೆ ನನಗೆ ಇಲ್ಲ ಈಗ ಇವಳು ಸ್ಟೂಡೆಂಟ್ ಅಲ್ಲವಾ ಅಲ್ಲಿ ನಾನು ಅಲ್ಲಿ ಆ ಸ್ಟೂಡೆಂಟ್ಸ್ ಮುಂದೆನೇ ಆಪ್ರೇಷನ್ ಥಿಯೇಟ್ರಲ್ಲಿ ನನಗೆ ಬೈದಿದ್ದಾರೆ ಡಾಕ್ಟರ್ ಗಣೇಶ್ ಅವರು ಆಯಿತಾ ಪೇಷಂಟ್ಸ್ ಮುಂದೆ ಬೈದಿದ್ದಾರೆ ಸರ್ ಇದೇ ನನ್ನ ನನ್ನ ಕಲ್ಯಾಣ ನಗರದಲ್ಲಿ ನನ್ನ ಕ್ಲಿನಿಕ್ ಇದೆ ನನಗೆ ನನ್ನ ಪೇಷೆಂಟ್ಸು ನನ್ನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಾರೆ ಬೇಕು ಬೇಕು ಅಂತ ನಾನು ಬೆಳಿಬಾರ್ದು ಅಂತ ಡಾಕ್ಟರ್ ಗಣೇಶ್ ಅವರು ಆ ಪೇಷೆಂಟ್ಸ್ ಮುಂದೆ ನನಗೆ ಬೈದಿದ್ದಾರೆ ಇವ್ರ ಫ್ರೆಂಡ್ಸ್ ಮುಂದೆ ನನಗೆ ಬೈದಿದ್ದಾರೆ ಆ ಕಡೆ ನೋಡಿದ್ರೆ ಇವಳಿಗೆ ಪ್ರಾಬ್ಲಮ್ ಈ ಕಡೆ ನೋಡಿದ್ರೆ ನನಗೆ ಪ್ರಾಬ್ಲಮ್ಮು ಇದೆಲ್ಲ ಏನಕ್ಕೆ ಸರ್ ಇವ್ರಿಗೆ ಬೇಕು ಓಕೆ ಓಕೆ